ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲೂ ಕಮಿಷನ್ ದಂಧೆ ಎದ್ದು ಕಾಣುತ್ತಿದೆ. ಕರ್ನಾಟಕ ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಅವರು ಅನುದಾನ ಬಿಡುಗಡೆ ಮಾಡಲು ಡೀಲ್ ಮಾಡಿಕೊಂಡು ಶೇಕಡ ಇಪ್ಪತ್ತೈದರಷ್ಟು ಕಮಿಷನ್ ದಂಧೆ ನಡೆಸುತ್ತಿದ್ದಾರೆ. ಕಮಿಷನ್ ಕೊಡದಿದ್ದರೆ ಫೈಲ್ ನೋಡೋದಿಲ್ಲ.
ಲೆಟರ್ ನೋಡಿದ ತಕ್ಷಣನೇ, ಓ ಬಿಜಾಪುರ ಸ್ವಾಮಿ ಇದಾಗೋದಿಲ್ಲಪ್ಪ, ಕಷ್ಟ ಇದು, ನಮ್ಮ ಮಂತ್ರಿಗಳೇ ಡೀಲ್ ಮಾಡ್ತಾರೆ ಅದನ್ನ. ತಕ್ಷಣ ಅವರನ್ನ ಕ್ಯಾಬಿನೆಟ್ನಿಂದ ರಾಜೀನಾಮೆ ಕೊಡಬೇಕು. ಈ ಮಿನಿಸ್ಟರ್ನ ಭ್ರಷ್ಟಾಚಾರ ನಿಗ್ರಹದ ಅಡಿಯಲ್ಲಿ ಗವರ್ನರ್ಗೆ ನಾನು ಅರ್ಜಿ ಕೊಡಬೇಕಾಗ್ತದೆ, ಇವ್ರನ್ನ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳಿ.
ಭ್ರಷ್ಟಾಚಾರ ನಡೆಸುತ್ತಿರುವ ಸಚಿವ ಶಿವರಾಜ್ ತಂಗಡಗಿ ಅವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಬೇಕೆಂದು ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿದ್ದೇನೆ. ಒಂದು ವೇಳೆ ಮುಖ್ಯಮಂತ್ರಿಗಳು ಸಚಿವ ಶಿವರಾಜ್ ತಂಗಡಗಿ ಅವರಿಂದ ರಾಜೀನಾಮೆ ಪಡೆಯದಿದ್ದರೆ ಸಚಿವರ ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ ಕಾನೂನು ರೀತಿ ಕ್ರಮ ಜರುಗಿಸಲು ಎಲ್ಲ ದಾಖಲಾತಿಗಳ ಸಹಿತ ರಾಜ್ಯಪಾಲರಿಗೆ ದೂರು ಸಲ್ಲಿಸುತ್ತೇನೆ ಎಂದು ವಿಶ್ವ ಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿರವರು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಸಚಿವರ ವಿರುದ್ಧ ಪತ್ರ ಪ್ರದರ್ಶಿಸಿ ಕಮಿಷನ್ ದಂಧೆಯನ್ನು ಸಂಪೂರ್ಣವಾಗಿ ವಿವರಿಸಿದರು.
ಅವರ ಅಧಿಕಾರಿ ಅಲ್ಲೇ ಅಧಿಕಾರಿಗಳು ಕೆಲವರು ಹೇಳುದು, ಸರ್ ನೀವು ತಿರುಗಿದ್ರೆ ಆಗೋದಿಲ್ಲ, ಇದು ಡೀಲ್ ಮಾಡ್ಕೊಂಡ್ಬನ್ನಿ ಸರ್, ಆಗೋಗ್ಬಿಡ್ತದೆ. ಆಗ ಡೀಲ್ ಅಂದ್ರೆ ನನ್ಗೆ ಯಾವತ್ತು ನಾನು ಐವತ್ತು ವರ್ಷ ರಾಜಕಾರಣದಲ್ಲಿ ಯಾರು ನನಗೆ ತೋರಿಸ್ತಿಲ್ಲ. ನಾನು ಮಂತ್ರಿಯಾಗಿ ಕೆಲಸ ಮಾಡಿದಾಗ ನಾನು ಬಿಡ್ಬೇಕಾದ್ರೆ ಒಂದೇ ಒಂದು ಫೈಲು ನನ್ನ ಟೇಬಲ್ ಮೇಲೆ ಇರ್ಲಿಲ್ಲ. ಇದೆಲ್ಲ ಸೀನಿಯರ್ ಪೀಪಲ್ ಕೆಲವರು ಗೊತ್ತಾಗಿರ್ಬೋದು. ನಾನು ಎಂಬತ್ತೆರಡನೇ ಶಾಸಕನಾಗಿ ಘಟಾನುಘಟಿ ಮಂತ್ರಿಗಳನ್ನು ರಾಜೀನಾಮೆ ಕೊಡಿಸಿದ್ದೆ. ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನಾನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೈವಾನುಗ್ರಹ ದೀಕ್ಷೆ ತಗೊಂಡೆ. ರಾಜೀನಾಮೆ ಕೊಟ್ಟು ಪ್ಲಾನಿಂಗ್ ಕಮಿಷನ್ ಯಾರು ಪಂಚಾಯತ್ ಕೊಡಲ್ಲ. ನಾನು ಪ್ಲಾನಿಂಗ್ ಕಮಿಷನ್ಗೆ ಮಿನಿಸ್ಟರ್ ಕ್ಯಾಬಿನೆಟ್ ಮಿನಿಸ್ಟರ್ ರಿಸೈನ್ ಮಾಡಿ ನಾನು ದೀಕ್ಷೆ ತಗೊಂಡೆ. ಏನೋ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಜನಗಳಿಗೆ ಅಂತೇಳಿ. ಅಲ್ಲಿ ನಾನು ಯಡಿಯೂರಪ್ಪನವರು ಪುಣ್ಯಾತ್ಮ ಇಂಡಿಯಾಕ್ಕೆ ಜಮೀನು ಕೊಟ್ಟಿದ್ರು. ಆ ಜಮೀನೆಲ್ಲ ಐದು ಕೋಟಿ ದುಡ್ಡು ಕಟ್ಟಿದ್ರು. ಅದನ್ನ ಡೆವಲಪ್ ಮಾಡಿ ಮೂರುವರೆ ಕೋಟಿ ಹಣದಲ್ಲಿ ನಾನು ಮನೆ ಮಾರಿ ತಮ್ಮ ತೋರಿಸ್ದೆ. ಸೇಲ್ ಡೀಡ್ ತೋರಿಸ್ತಾ ಇದ್ದೀನಿ. ಸೇಲ್ ಡೀಡ್ ನನ್ನ ಮನೆ ಮಾರಿ ನನ್ನ ಮಕ್ಕಳಿಗೇನು ಕೊಡಲಿಲ್ಲ. ತಗೊಂಡೋಗಿ ಅಲ್ಲಿ ಹಾಕಿ ನಾನು ಅವತ್ತು ಸಂಸ್ಥೆ ಕಟ್ತಾ ಇದ್ದೀನಿ. ಆ ಸಂಸ್ಥೆಗೆ ಡೀಲ್ಗೆ ಅಂತ ಹೇಳಿದ್ರು. ಆಮೇಲೆ ಡೀಲ್ ಯಾರು ಮಾಡ್ತಾರೆ ಅಂತ ಕೇಳಿದಾಗ ಅಧಿಕಾರಿಗಳೇ ಅವರ ತಮ್ಮ ಯಾರು ಚಂದ್ರಪ್ಪ ಅಂತ ಒಬ್ಬ, ವೆಂಕಟೇಶ್ ಅಂತ ಒಬ್ಬ ಇದ್ರು. ಆಮೇಲೆ ಅವರ ಬ್ರದರ್ ಇಲ್ಲ ಏನೋ ಮೂರು ಜನ ಮಾಡ್ತಾರೆ ಅಂತ. ಅವ್ರ ಹತ್ರ ಕೇಳಿದಾಗ ನಮ್ಮ ಯಾರೋ ಒಬ್ರು ಬೇರೆ ಕಳಿಸ್ದೆ ಎಲ್ಲ ಟೀ ಇದನ್ನ ನಮ್ಮ ಮೊಬೈಲ್ ಇಟ್ಕೊಂಡು ಡೀಲ್ ಮಾಡ್ತೀವಿ. ಯಾರು ನನ್ನ ಇದನ್ನ ತೋರಿಸಿದ್ದಾರೆ, ಅದು ಲೆಟ್ರೇಟನ್ನ. ಲೆಟ್ರೇಟ್ ನೋಡಿದ ತಕ್ಷಣನೇ, ಓ ಬಿಜಾಪುರ ಸ್ವಾಮಿ ಇದಾಗೋದಿಲ್ಲಪ್ಪ, ಕಷ್ಟ ಇದು, ನಮ್ಮ ಮಂತ್ರಿಗಳೇ ಡೀಲ್ ಮಾಡ್ತಾರೆ ಅದನ್ನ.
ಆಮೇಲೆ ಮಂತ್ರಿಗಳು ಡೀಲ್ ಮಾಡ್ತಾರೆ ಅಂತ ಹೇಳಿದ್ಮೇಲೆ ಆ ಮಂತ್ರಿ ಶಾಖೆನಲ್ಲಿ ಒಬ್ಬರ ಬಹಳ ಮುಖ್ಯವಾದಂತ ಆಫೀಸರ್ಸ್ ಅನ್ನ ಕೇಳಿದೆ. ಅವ್ರೇನ್ ಹೇಳಿದ್ರು ಅಂದ್ರೆ, ಡೀಲ್ ಮಾಡ್ತೀವಿ, ಎಷ್ಟಿದೆ ನಿಮ್ಮ ರೇಟ್, ಎಷ್ಟು ಕೊಡ್ತೀರಾ ಅಂತ. ನನ್ನ ಪೂರ್ವಾಶ್ರಮ ಸಂಪಾದನೆ ಮಾಡಿದ್ರೆ ಇದನ್ನ ಒಂದು ಎರಡು ಮಾಡ್ಬೋದು ಅಂತೆ. ಅಯ್ಯೋ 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 ಅಯ್ಯೋ, ಮಂತ್ರಿಗಳ ಅಪೇಕ್ಷೆಗೂ ನಿಮ್ಮ ಅಪೇಕ್ಷೆಗೂ ಬಹಳ ಡಿಫರೆನ್ಸ್ ಇದೆ ಸರ್, ಆಗೋದಿಲ್ಲ ಅಂತ ಹೇಳಿ. ಇದಾದ ಮೇಲೆ ನಾನು ಕನ್ಫರ್ಮ್ ಮಾಡಿದೆ, ಇಪ್ಪತ್ತೈದು ಪರ್ಸೆಂಟ್ ಕೊಡ್ಬೇಕು. ಆದ್ರೆ ನಾನು ಜೀವನದಲ್ಲಿ ಹೋರಾಟವನ್ನೇ ಮಾಡ್ಕೊಂಡು ಬಂದಿರತಕ್ಕಂಥ ಮತ್ತೆ ಅವ್ರು ಕೊಟ್ಟಿರೋ ಆರ್ಡರ್ಸ್ ನಾನು ಆರ್ ಟಿ ಐ ತಗೊಂಡಿದ್ದೀನಿ. ನನ್ನ ಕೇಸನ್ನ ಪೆಂಡಿಂಗ್ ಇಟ್ಟು ನೂರ ಎಂಬತ್ತಾರು ಕೋಟಿಗೆ ಕೊಟ್ಟಿದ್ದಾರೆ. ಇದರಲ್ಲಿ ತಾವು ಪೇಜ್ ನಂಬರ್ ಫೋರ್ಟೀನ್ ನಲ್ಲಿ ಹೈಕೋರ್ಟ್ ಆರ್ಡರ್ ಮಾಡ್ತಾರೆ, ಸ್ವಲ್ಪ ಹೈಕೋರ್ಟ್ ಆರ್ಡರ್ ಮಾಡ್ತಾರೆ. In the light of the subsequent communications emerging from the approval of the Chief Minister, Finance Department and also the Backward Classes Welfare Department, the amount is yet to be paid. The amount is yet to be paid is what shocks the court. What shocks the court. There it becomes a classic example ಅಂತ ಹೇಳ್ತಾರೆ. ಅಂದ್ರೆ ಆ ಇಲಾಖೆಯಲ್ಲಿ ಮುಖ್ಯಮಂತ್ರಿಗೂ ಬೆಲೆ ಇಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೂ ಬೆಲೆ ಇಲ್ಲ, ತನ್ನ ಓನ್ ಸೆಕ್ರೆಟರಿ ಹೇಳಿದ್ರು ಸಹ ಮೂರಕ್ಕೂ ಬೆಲೆ ಇಲ್ದೇನೆ ಆರು ಒಂದು ವರ್ಷದಿಂದ ಫೈಲ್ ಇಟ್ಕೊಂಡಿದ್ದಾರೆ ಮಿನಿಸ್ಟರ್. ಇದೊಂದು classic example, it shocks the government ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಜಡ್ಜು ಕೋರ್ಟ್ ನಲ್ಲಿ ಹೇಳಿದ್ದಾರೆ. ಇಲ್ಲಿ ಅದಾದ್ಮೇಲೆ ಒಂದು ತಿಂಗಳಲ್ಲಿ ದುಡ್ಡು ಕೊಡಬೇಕು, ಇಲ್ಲ ಅಂದ್ರೆ ಆರು ಪರ್ಸೆಂಟ್ ಇಂಟ್ರೆಸ್ಟ್ ಕೊಡಬೇಕು ಅಂತ ಆರ್ಡರ್ ಮಾಡಿದ್ರು. ಘನತವಿರ್ತಕ್ಕ ನ್ಯಾಯಾಲಯ ನ್ಯಾಯಾಲಯ ಇಲ್ಲದೆ ಇದ್ದಿದ್ರೆ ಬಹುಶಃ ನಾನು ನಾನು ಮಂತ್ರಿಗಳಿಗೆ ಹೇಳಿದೆ, ಏನಪ್ಪಾ ಇಪ್ಪ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದುಡ್ಡು ಸ್ಯಾಂಕ್ಷನ್ ಮಾಡಿದ್ದೀರಾ, ಸರ್ಕಾರ ಹಣ ಕೊಟ್ಟಿದ್ದೀರಾ, ಅದರಂತೆ ನಾನು ನಿರ್ಮಿತಿ ಕೇಂದ್ರದಲ್ಲಿ ಅಗ್ರಿಮೆಂಟ್ ಮಾಡಿದ್ದೀನಿ, ಕೆಲಸ ಮುಗಿಸಿದ್ದಾರೆ. ನಾನೊಬ್ಬ ನಾಗರಿಕನಾಗಿ ಹಣ ಕೊಡದೇ ಇದ್ರೆ ಸೂಯಿಸೈಡ್ ಸೂಯಿಸೈಡ್ ಮಾಡ್ಕೋಬೇಕಾದಂತ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದ್ರೆ ಅದೆಲ್ಲ ನಾನು ಫೇಸ್ ಮಾಡ್ತೀನಿ ರೀ, ಅದಕ್ಕೆಲ್ಲ ಕೇರ್ ಮಾಡಲ್ಲ ನಾನು. ಅಂದ್ರೆ ನಾನು ಸೂಯಿಸೈಡ್ ಮಾಡ್ಕೊಂಡ್ರು I don't care, ನಾವೆಲ್ಲ ಜಯಿಸೋ ಶಕ್ತಿ ಇದೆ ನನಗೆ ಅಂತ ಹೇಳ್ತಕ್ಕಂಥ ಮಂತ್ರಿ ಕ್ಯಾಬಿನೆಟ್ ಮೇಲೆ ಇದ್ರೆ ಇನ್ನ ಸಮಾಜದಲ್ಲಿ ಗತಿ ಏನು, ಸಾಧಾರಣ ಜನಗಳ ಗತಿ ಏನು ಅಂತ ನಾನು ಕೇಳ್ತಾ ಇರ್ತೇನೆ. ತಮ್ಮ ನಾನು ಇಷ್ಟೊಂದು ಐವತ್ತು ವರ್ಷ ರಾಜಕಾರಣದಲ್ಲಿ ಹೋರಾಟದಲ್ಲಿ ಬಂದಿರತಕ್ಕಂಥವನು, ಮಂತ್ರಿಯ ಕೆಲಸ ಮಾಡಿದ್ದೀನಿ, ಹನ್ನೆರಡು ವರ್ಷ ಶಾಸಕನ ಕೆಲಸ ಮಾಡಿದ್ದೀನಿ, ಪೊಲಿಟಿಕಲ್ ಸೆಕ್ರೆಟರಿಯ ಕೆಲಸ ಮಾಡಿದ್ದೀನಿ, ಪ್ಲಾನಿಂಗ್ ಕಮಿಷನ್ ಅಲ್ಲಿ ಎರಡೂವರೆ ವರ್ಷ ಶಾಲಿನಿ ಅವರು ನಮಗೆ ಸೆಕ್ರೆಟರಿ ಆಗಿದ್ರು, ಎರಡು ವರ್ಷ ಕೆಲಸ ಮಾಡಿದ್ದೀನಿ, ಸರ್ಕಾರಕ್ಕೆ ಅಡ್ವೈಸ್ ಮಾಡಿದ್ದೀನಿ. ನನ್ನ ಸ್ಥಿತಿನೇ ಈಗ ಆದ್ರೆ ಅದು ಧರ್ಮಕ್ಕೆ. ಒಬ್ಬ ಎಂಬತ್ತಾರು ವರ್ಷ ನನಗೆ, ಒಬ್ಬ ಸಂತ ನಾನು, ನನಗೆ ನೀನು ಸತ್ರು ಪರವಾಗಿಲ್ಲ ನಾನು ಕೊಡೋದಿಲ್ಲ ದುಡ್ಡು ಅಂತ ಹೇಳ್ಬೇಕಾದಂತ ಮಂತ್ರಿ ಇದ್ರೆ ನಿನ್ನ ಸಾಮಾನ್ಯ ಜನರ ಗತಿ ಏನಾಗ್ಬೋದು? ಇದು ರಿಲೀಸ್ ಆಯ್ತು, ಅದು ಕಂಟೆಂಟ್ ಆಗೋದು.
ರಿಲೀಸ್ ಆಯ್ತು.
ಒಂದ್ ಒಂದೇ ಸ್ಪೆಸಿಫಿಕ್ ಆಗಿ ಆರ್ಡರ್ ಮಾಡೋದು ಹೇಳ್ತಾರೆ.
ಕೋರ್ಟ್ಗೆ ಸಾಕಾಗುತ್ತೆ ಈ ಆರ್ಡರ್ ನೋಡಿದ್ರೆ ಅಂತ ಹೇಳಿದ್ರಲ್ಲ. ಮುಖ್ಯಮಂತ್ರಿಗೆ, ಫೈನಾನ್ಸ್ ಮಿನಿಸ್ಟರ್, ಮುಖ್ಯಮಂತ್ರಿ ಎಲ್ಲರೂ ಒಂದೇ. ಅವರು ಹೇಳಿದ್ದಾರೆ, ಫೈನಾನ್ಸ್ ಸೆಕ್ರೆಟರಿ ಹೇಳ್ತಾ ಇದ್ದಾರೆ, ಆಮೇಲೆ ಇವರು ಸೋಷಿಯಲ್ ಹಿಂದುಳಿದ ವರ್ಗಗಳ ಸೆಕ್ರೆಟರಿ ಹೇಳ್ತಾ ಇದ್ದಾರೆ. ಆದ್ರೂ ನೀವು ದುಡ್ಡು ಕೊಡ್ತೀವಿ, ರಿಲೀಸ್ ಮಾಡಿದ್ರೆ ಬೇರೆಯವ್ರಿಗೆ ನೂರ ಎಂಬತ್ತಾರು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರೆ ನನ್ನನ್ನು ಬಿಟ್ಟು ನಾನು ತನ್ನೆಗೆ ಇಟ್ಕೊಂಡು, ಅಂದ್ರೆ ತನ್ನೇ ಇಟ್ಕೊಂಡಿದ್ದು ಯಾಕೆ ಇಟ್ಕೊಂಡಿದ್ರು? ದುಡ್ಡಿಗೆ ಯಾರೇ ಏನೇ ಹೇಳಿ ದುಡ್ಡು ಬರ್ಬೇಕು ನನಗೆ. ಇಂಥ ಒಬ್ಬ ಮಂತ್ರಿ ಕ್ಯಾಬಿನೆಟ್ ಇದ್ದಾನೆ. ನಾನು ಮುಖ್ಯಮಂತ್ರಿಗಳಿಗೆ ತಮ್ಮೊಂದು ಕಾಗದವನ್ನು ಬರ್ದಿ ಕೊಟ್ಟಿದ್ದೀನಿ, ಇಲ್ಲಿ ತಮ್ಮೊಂದು ಲೆಟರ್ ಇದೆ ತಮ್ಮ ಹತ್ರ. ಮುಖ್ಯಮಂತ್ರಿಗಳಿಗೆ ನಾನು ಒಂದು ಲೆಟರ್ ಬರ್ದಿದ್ದೀನಿ. ಆಮೇಲೆ ತಂಗಡಿಗೆ ಒಂದು ಲೆಟರ್ ಬರ್ದೆ ಇಪ್ಪತ್ತ ಒಂದು ಇಪ್ಪತ್ತೈದರಲ್ಲಿ. ಏನ್ ಲೆಟರ್ ಬರ್ದೆ ಅಂತ ಹೇಳಿದ್ರೆ, ನಾನು ಕೋರ್ಟ್ಗೆ ಹೋಗ್ಬೇಕಾಗ್ತದೆ, ಸರ್ಕಾರಕ್ಕೆ ಮುಜುಗರ ಆಗ್ತದೆ ನಿನ್ನಿಂದ ಅಂತ ಹೇಳಿದ್ರೆ, ಅದು ನೋಡಿ ಇಲ್ಲಿದೆ, ಮುಜುಗರ ಆಗ್ತದೆ ನಿಮ್ ಸರ್ಕಾರಕ್ಕೆ ಅಂತ ಒಂದು ಲೆಟರ್ ಬರ್ದೆ. ಮುಜುಗರ ಆಗ್ತದೆ ಅಂದ್ರೂ ಡಿಂಟ್ ಕೇರ್, ಅದಕ್ಕೂ ಗಮನ ಕೊಡ್ಲಿಲ್ಲ. ನನಗ್ ಬರೋದು ಬರ್ಬೇಕು. ಈ ತರ ಇಂಥವ್ರು ಇದ್ದಾರೆ. ಇದನ್ನ ನಾನು ತಮ್ಮ ಗಮನಕ್ಕೆ ಯಾತಕ್ಕೆ ಕೇಳಿದ್ರೆ, ನಾನು ಒಬ್ಬ ದೀಕ್ಷೆ ತೆಗೆದುಕೊಂಡು ಯಾತಕ್ಕೆ ವಿಚಾರಕ್ಕೆ ಪ್ರೆಸ್ಗೋಸ್ಕರ ಬಂದೆ ಅಂತ ಹೇಳಿದ್ರೆ, ನಾನು ದುಡ್ಡು ಬರೋದು ಬಂತು. ಆದ್ರೆ ಈ ವಿಚಾರ ತಮ್ಮ ಮೂಲಕ ಜನತೆಗೆ ಗೊತ್ತಾಗದೇ ಇದ್ರೆ, ಇಂಥ ಮಂತ್ರಿಗಳು ಇವತ್ತು ಕ್ಯಾಬಿನೆಟ್ ಇದ್ದಾರೆ, ಹಣಕ್ಕೋಸ್ಕರನೇ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ ಅಂತ ಗೊತ್ತಾದ್ರೆ, ಇನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹೇಗಾಗುತ್ತೆ? ಇಂಥ ಮಂತ್ರಿಗಳಿಂದ ಅಭಿವೃದ್ಧಿ ಹೇಗಾಗುತ್ತೆ ಹಿಂದುಳಿದ ವರ್ಗಗಳು? ಆದ್ರಿಂದ ತಕ್ಷಣ ಅವರನ್ನ ಕ್ಯಾಬಿನೆಟ್ ನಿಂದ ರಾಜೀನಾಮೆ ಕೊಡಬೇಕು. ಕೇಳ ಇದು ಮುಖ್ಯಮಂತ್ರಿಗಳ ಕಾಗದ ಬರ್ದಿದ್ದೀನಿ. ಕಾಗದ ಬರೆದು ನೀವು ಇವ್ರ ಹತ್ರ ರಾಜೀನಾಮೆ ತೆಗೆದುಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದೀನಿ. ಅದನ್ನು ತಮಗೂ ಸಹ ನಾನು ಒಂದು ಕಾಪಿ ಕೊಟ್ಟಿದ್ದೀನಿ. ಚೀಫ್ ಮಿನಿಸ್ಟರ್ ಕೊಟ್ಟಿರೋ ಕಾಪಿ ತಮ್ಮ ಹತ್ರ ಇದೆ ಕೊಟ್ಟಿದ್ದೀನಿ, ಬಂದಿರೋ ಕಾಪಿ ಕೊಟ್ಟಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಈ ಮಿನಿಸ್ಟರ್ನ ಭ್ರಷ್ಟಾಚಾರ ನಿಗ್ರಹದ ಅಡಿಯಲ್ಲಿ Act number seven seven bar one, ನಾನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ದೇವ ಇವರು ಯಡಿಯೂರಪ್ಪ ರಾಮಕೃಷ್ಣ ಹೆಗಡೆ ಅವರು ಇದ್ದಾಗ, ಶಾಸಕನಾಗಿದ್ದಾಗ ಲೋಕಾಯುಕ್ತ ಮಾಡಿದ್ರು. ಲೋಕಾಯುಕ್ತ ನನಗೆ ಚೆನ್ನಾಗಿ ಗೊತ್ತಿತ್ತು, ಆಕ್ಟ್ ಪಾಸ್ ಮಾಡಿದವ್ರು ನಾವು. ಅದರ ಅಡಿನಲ್ಲಿ ಗವರ್ನರ್ಗೆ ನಾನು ಅರ್ಜಿ ಕೊಡ್ಬೇಕಾಗ್ತದೆ, ಇವ್ರನ್ನ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳಿ, ಏನಾದ್ರು ಡ್ರಾಪ್ ಮಾಡದೇ ಇದ್ರೆ. ಯಾಕೆಂದ್ರೆ ಮುಂಚಿತವಾಗಿ ನಾನು ಒಂದು ಲೆಟರ್ನ ಬರ್ದಿದ್ದೀನಿ ಚೀಫ್ ಮಿನಿಸ್ಟರ್ಗೆ, ನಾನು ಕೇಸ್ ಫೈಲ್ ಮಾಡ್ಬೇಕಾಗ್ತದೆ, ಅವನ ವಿತ್ಡ್ರಾ ಮಾಡದೆ. ಇದು ಇದನ್ನ ತಮ್ಮ ಮೂಲಕ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.